ಸದ್ಗುರು ನಾರಾಯಣಗುರು ಧರ್ಮ ಪರಿಪಾಲನಾ ಸಂಘದ ವತಿಯಿಂದ ಶ್ರೀ ನಾರಾಯಣಗುರು ಅವರ ಜಯೋತ್ಸವದ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಇದೇ ಸಂದರ್ಭದಲ್ಲಿ ಈ ಒಂದು ಸಂತೋಷವನ್ನು, ಈ ಒಂದು ಸಂಭ್ರಮದ ಆಚರಣೆಯನ್ನು ಮಾಡಲಿಕ್ಕೆ ವೇದಿಕೆಯಲ್ಲಿ ನಮ್ಮೊಂದಿಗೆ ಇರ್ತಕ್ಕಂತಹ ಖ್ಯಾತ ಉದ್ಯಮಿಗಳಾದಂಥ ಶ್ರೀಯುತ ಸನ್ಮಾನ್ಯ ಶ್ರೀ JP Sudhakar ಅವರಿಗೂ, ಸನ್ಮಾನ್ಯ ಶ್ರೀ ಚಿತ್ತರಂಜನ್ ಬೊಳಾರ್ ಅವರಿಗೂ, ಸನ್ಮಾನ್ಯ ಶ್ರೀ ಡಾಕ್ಟರ್ ಶಂಕರ್ ಹಲ್ಲೆಗೆರೆ ಅವರಿಗೂ ಹಾಗೂ ಶ್ರೀ ಉಪೇಂದ್ರ ಚಂದ್ರ ಗಾಂವ್ಕರ್ ಅವರಿಗೂ, ಶ್ರೀ RJ Singh ಅವರಿಗೂ, ಶ್ರೀಮತಿ ಹೇಮಾ ರವಿ ಅವರಿಗೂ, ಸನ್ಮಾನ್ಯ ಶ್ರೀ ಸತ್ಯಂ ಪುತ್ತೂರ್ ಅವರಿಗೂ, ಶ್ರೀಮತಿ ವಿಮಲಾ ಮಂಜುನಾಥ್ ಅವರಿಗೂ, ಈ ನಮ್ಮೆಲ್ಲರನ್ನೂ ಈ ವೇದಿಕೆಯಲ್ಲಿ ಕೂರಿಸಿ ಪ್ರಶಸ್ತಿ ಪುರಸ್ಕಾರವನ್ನು ಮಾಡಲಿಕ್ಕೆ ನೇತೃತ್ವವನ್ನು ವಹಿಸಿದಂತಹ ಸಂಸ್ಥೆಯ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಸೈದಪ್ಪ ಕೆ ಗುತ್ತೇದಾರ್ ಅವರಿಗೂ, ಖಜಾಂಚಿಗಳಾದಂಥ ಸನ್ಮಾನ್ಯ ಶ್ರೀ KV Ravidas ಅವರು, ಇವರಿಗೆ ನಮ್ಮ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ರೈತ ದಿನಾಚರಣೆಯ ಸಂದರ್ಭದಲ್ಲಿ ಶ್ರೇಷ್ಠವಾದಂತಹ ಕೆಲಸವನ್ನು ಮಾಡ್ತಾ ಪ್ರಗತಿಪರ ರೈತನಾಗಿ ಹೊರಹೊಮ್ಮಿರ್ತಕ್ಕಂಥ ರಾಜ್ಯದ ಹೆಮ್ಮೆಯ ಶ್ರೀ ದುರ್ಗಪ್ಪ ಅಂಗಡಿಯವರು, ಅಧಿಕಾರಿಗಳಾಗಿ ಸೇವೆಯನ್ನು ಮಾಡಿರ್ತಕ್ಕಂತಹ ಬಿ ಹರಿದಾಸನ್, ಡಾಕ್ಟರ್ ವಿನೋದ್ ಅವರು ಮುಕ್ತೇದಾರ್, ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂತಹ ಹರಿದಾಸನ್ರವರು, ಲೋಕಸೇವಾ ಆಯೋಗದಲ್ಲಿ ಸದಸ್ಯರಾಗಿ ನಿವೃತ್ತಿ ಹೊಂದಿರತಕ್ಕಂತಹ ಶ್ರೀ ಲಕ್ಷ್ಮೀ ನರಸಿಂಹಯ್ಯ ಅವರು ಹಾಗೂ ದೇವರಾಜ್ ಅಧಿಕಾರಿಗಳು, ಒಟ್ಟಾರೆಯಾಗಿ ಇಂದು ವೇದಿಕೆಯಲ್ಲಿ ಪುರಸ್ಕಾರವನ್ನು ಹೊಂದಿದಂತಹ ಸರ್ವರಿಗೂ ಸಹ ನಾನು ಶುಭಾಶಯಗಳನ್ನು, ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಸರ್ವರಿಗೂ ಅಭಿನಂದನೆಗಳು.
ಬ್ರಹ್ಮಶ್ರೀ ನಾರಾಯಣ ಗುರುವರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಸರ್ಕಾರದಿಂದ ಆದೇಶ ಮಾಡುವಂತಹ ಸುಕೃತ ಭಾಗ್ಯ ನನ್ನ ಪಾಲಿಗೆ ಬಂದದ್ದು ನನ್ನ ಪುಣ್ಯಪ್ರಸಾದ ಅಂತ ನಾನು ಭಾವಿಸ್ತೇನೆ. ಹಿಂದಿನ ಸರ್ಕಾರದಲ್ಲಿ ಬಹಳಷ್ಟು ಜಯಂತ್ಯೋತ್ಸವಗಳನ್ನು ಆಚರಣೆಗೆ ತಂದ್ವಿ. ಧರ್ಮಾತೀತವಾಗಿ, ಜಾತ್ಯತೀತವಾಗಿ ನಂಬಿಕೆಗಳನ್ನು ಇಟ್ಟುಕೊಂಡು ಕೆಲಸ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ತುಳಿತಕ್ಕೆ ಒಳಗಾದ ಅನೇಕ ಸಮುದಾಯಗಳು ಹಿಂದುಳಿದ ವರ್ಗದಲ್ಲಿ ಇರ್ತಕ್ಕಂಥವು ಮತ್ತು ಚರಿತ್ರೆಯಲ್ಲಿ ಉಳಿದು ಹೋಗಿರ್ತಕ್ಕಂತಹ ಅನೇಕ ಮಹನೀಯರುಗಳು. ಇವರೆಲ್ಲರ ಜಯಂತ್ಯೋತ್ಸವಗಳನ್ನು ಮಾಡುವ ಉದ್ದೇಶಗಳೇನಪ್ಪ ಅಂತ ಹೇಳಿದರೆ, ಏನೋ ಗೊತ್ತಿಲ್ಲದೆ ಇರ್ತಕ್ಕಂಥ ನಮ್ಮಂತಹ ಪಾಮರರಿಗೆ ಬದುಕಿನುದ್ದಕ್ಕೂ ಕೂಡ ಸಮಾಜಕ್ಕೋಸ್ಕರವೇ, ಸಮಾಜದ ಉದ್ಧಾರಕ್ಕೋಸ್ಕರವೇ ಹುಟ್ಟಿದಂಥ ಮಹನೀಯರುಗಳ ಬದುಕನ್ನು ಸ್ಮರಣೆ ಮಾಡುವುದರ ಮೂಲಕ ಈಗಿನ ಪೀಳಿಗೆಯವರಿಗೆ ಇದನ್ನು ತಿಳಿಯಪಡಿಸುವಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ ಅನ್ನೋ ಕಾರಣಕ್ಕೆ ಬಹಳಷ್ಟು ಜನಗಳ ಜಯಂತ್ಯೋತ್ಸವಗಳನ್ನು ಹಿಂದಿನ ಸರ್ಕಾರದಲ್ಲಿ ಘೋಷಣೆ ಮಾಡಿದ್ವಿ. ನನಗೆ ಅಷ್ಟು ಬಹಳಷ್ಟು ಅಂತಂದಾಗ ಕೆಲವು ನೆನಪುಗಳು ಕಡಿಮೆ ಇದೆ. ಬಹುಶಃ ಮಡಿವಾಳ ಮಾಚಯ್ಯನವ್ರದ್ದು ಕೂಡ ನಮ್ಮ ಕಾಲದಲ್ಲಿ ಆದದ್ದು, ಹಿಂದುಳಿದ ವರ್ಗದವರು. ಆಮೇಲೆ ರಾಣಿ ಚೆನ್ನಮ್ಮ ಜಯಂತ್ಯೋತ್ಸವ, ಮಹಿಳೆಯರ ಜಯಂತಿಗಳನ್ನು ಮಾಡಲಿಕ್ಕೆ ಅವಕಾಶವೇ ಇರಲಿಲ್ಲ. ಎಷ್ಟೋ ವರ್ಷಗಳಿಂದ ಯಾರೂ ಕೂಡ ರಾಣಿ ಚೆನ್ನಮ್ಮನ ಜಯಂತಿಯನ್ನು ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ಲ. ಆನಂತರ ಅಕ್ಕ ಮಹಾದೇವಿಯವರ ಜಯಂತ್ಯೋತ್ಸವ. ಇರ್ತಕ್ಕಂತಹ ಪುರುಷ ಮಹನೀಯರಲ್ಲಿ ಇವರೆಲ್ಲರೂ ಮಹಿಳೆಯರು ಕೂಡ ಬಹಳಷ್ಟು ಸಾಧನೆಗಳನ್ನು ಸಮಾಜಕ್ಕೆ ಕೊಡುಗೆಗಳನ್ನು ಕೊಟ್ಟಿರೋ ಅನ್ನೋ ಕಾರಣಕ್ಕೆ ಟಿಪ್ಪು ಸುಲ್ತಾನ್ ಜಯಂತಿ ಅದು ಸಹ ಆಯಿತು. ಧರ್ಮಾತೀತವಾಗಿ ಮಾಡಿದಂತಹ ಸಂವಿಧಾನಬದ್ಧ ಒಂದು ಕೆಲಸಗಳನ್ನು ನಾವು ಮಾಡ್ತಾ ಬಂದ್ವಿ. ಅದರಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಇವರ ಒಂದು ಜಯಂತಿಯನ್ನು ಮಾಡುವಂತಹ ಸಂದರ್ಭ ಬಂದಾಗ 10 ಮತ್ತು 12ನೇ ಶತಮಾನದ ಉತ್ಸವಗಳು, ದೇವರ ದಾಸಿಮಯ್ಯ ಇರ್ಬೋದು, ಸರ್ವಜ್ಞ ಇರ್ಬೋದು, ಇವರಂತಹ ಜಯಂತ್ಯೋತ್ಸವಗಳನ್ನು ಮಾಡ್ತಕ್ಕಂಥ ಕಾಲದಲ್ಲಿ ನೋಡಿದಾಗ ಆಗಲೂ ಸಹಿತ ಜಾತಿ ನಿಂದನೆಗಳು, ಅಸ್ಪೃಶ್ಯತೆ, ಮೇಲು ಕೀಳು ಅನ್ನತಕ್ಕಂಥ ಭಾವನೆ, ಇಂತಹದ್ದೇ ಸಮಾಜವನ್ನು ನಾವು ಅವರ ವಚನಗಳ ಮೂಲಕ ನಾವು ನೋಡಲಿಕ್ಕೆ ಸಾಧ್ಯ. ಆಗ ಕ್ರಾಂತಿಕಾರಿ ಒಂದು ಚಳವಳಿ ಆದಂಥದ್ದು ಬಸವಣ್ಣನವರ ಹುಟ್ಟಿನಿಂದಾಗಿ. ಮೇಲ್ವರ್ಗದ ಒಂದು ಸಮುದಾಯದಲ್ಲಿ ಹುಟ್ಟಿದ ಬಸವಣ್ಣನವರು ಸಮುದಾಯದಲ್ಲಿ ಮೇಲು ಕೀಳು ಅಂತಕ್ಕಂಥ ಭಾವನೆ ಇಲ್ಲದೆ ಸ್ಪೃಶ್ಯ ಅಸ್ಪೃಶ್ಯ ಅಂತಕ್ಕಂಥ ಮನೋಭಾವದಿಂದ ಹೊರಗೆ ಬಂದು ದೇಹವೇ ದೇಗುಲ ಅನ್ನತಕ್ಕಂಥ ಸಿದ್ಧಾಂತವನ್ನು ಕೊಟ್ಟಂಥವರು. ತದನಂತರದ ಭಕ್ತಿ ಪಂಥದಲ್ಲಿ ಬಂದಂಥವರು ಬಹಳಷ್ಟು ಜನ 19, 20ನೇ ಶತಮಾನದಿಂದ ಈಚೆಗೂ ಕೂಡ. ಸದ್ಗುರು ನಾರಾಯಣ ಗುರುಗಳು ನಮಗೆಲ್ರಿಗೂ ಬಹಳ ಇಷ್ಟ ಆಗೋದು ಯಾತಕ್ಕೆ ಅಂತ ಹೇಳಿದ್ರೆ, ಹಿಂದುಳಿದ ವರ್ಗದ ಸಮುದಾಯದಿಂದ ಬಂದಂತಹ ನಾರಾಯಣ ಗುರುಗಳು, ಈಳವ ಸಮಾಜದವರು, ಕೇರಳದಲ್ಲಿ ಹುಟ್ಟಿದ ನಾಡಿನಲ್ಲಿ ಆ ನಾಡಲ್ಲಿ ಹುಟ್ಟಿದಂಥವರು, ಬಹಳ ಬುದ್ಧಿಜೀವಿಗಳ ನಾಡು ಅಂತ ಅನಿಸ್ಕೊಂಡಂತಹ ನಾಡಲ್ಲೂ ಕೂಡ ಭೇದ ಭಾವ ಮತ್ತು ಜಾತಿ ವೈಷಮ್ಯಗಳು, ದ್ವೇಷಗಳು, ಅಸೂಯೆಗಳು, ಅಸ್ಪೃಶ್ಯತಾ ಮನೋಭಾವಗಳಿಂದ ನರಳುತ್ತಾ ಇದ್ದಂಥ ಸಂದರ್ಭಗಳನ್ನು ನೋಡಿದಂಥವ್ರು. ಸುಸಂಸ್ಕೃತ ಕುಟುಂಬದಲ್ಲಿ ಹುಟ್ಟಿದಂತಹ ನಾರಾಯಣ ಗುರುಗಳು ಅಂತಹ ಮಹಾ ಸದ್ಗುರು, ಸುಸಂಸ್ಕೃತ ಒಂದು ಕುಟುಂಬ ಅಂದರೆ ಅವ್ರ ತಂದೆಯವರು ಕೂಡ ರಾಮಾಯಣ ಮಹಾಭಾರತದ ಪ್ರವಚನಗಳನ್ನು ಅಂದಿನ ಕಾಲದಲ್ಲೇ ಮಾಡ್ತಿದ್ದಂತಹ ಮಹಾನುಭಾವರು, ಆಯುರ್ವೇದ ಪಂಡಿತರು ಸಹ. ಅಂತಹ ಸಂಸ್ಕಾರಯುತ ಮನೆತನದಲ್ಲಿ ಹುಟ್ಟಿದಂಥವರಿಗೆ ಇಂತಹ ನೀಚ ಪ್ರವೃತ್ತಿಗಳು ಸಮಾಜದಲ್ಲಿರ್ತಕ್ಕಂಥದ್ದನ್ನು ಬಹಳ ಶಾಂತಿಯಿಂದ ಪ್ರೀತಿಯನ್ನು ಹಂಚುವುದರ ಮೂಲಕ ಅಹಿಂಸಾ ಮಾರ್ಗದಲ್ಲಿ, ಬುದ್ಧನ ಅಹಿಂಸಾ ಮಾರ್ಗ, ಕ್ರಿಸ್ತನ ಪ್ರೇಮಮಯ ಲೋಕ, ಇವೆಲ್ಲವನ್ನು ನೋಡಿ ಆ ರೀತಿಯಲ್ಲಿ ಸಮಾಜವನ್ನು ಪ್ರೀತಿಯ ಕಣ್ಣುಗಳಿಂದ ನೋಡ್ತಾ ನೊಂದಂತಹ ಜೀವಗಳನ್ನು ವೈಯಕ್ತಿಕವಾಗಿಯೇ ಸಾಂತ್ವನಗಳನ್ನು ಹೇಳುವುದರ ಮೂಲಕ ಬಹುದೊಡ್ಡ ಸಮಾಜ ಸುಧಾರಕರಾಗಿ ಬಂದಂಥವ್ರು. ಸಮಾಜ ಸುಧಾರಣೆ ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಯಿಂದ ಸಾಧ್ಯ ಇಲ್ಲ, ಇಡೀ ಮಾನವ ಕುಲವೇ ತನ್ನ ಪರಿವರ್ತನೆಯನ್ನು ಸುಧಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಆದರೆ ತನಗೆ ತಾನೇ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಒಂದು ಗುರು ಅನ್ನುವಂಥವ್ರು ಆಗಾಗ ಆಗಾಗ ಬರ್ತಲೇ ಇರ್ತಾರೆ, ಹುಟ್ಟುತ್ತಲೇ ಇರ್ತಾರೆ. ಸಂತರಿರ್ಬೋದು, ಗುರುಗಳಿರ್ಬೋದು, ಋಷಿಮುನಿಗಳಿರ್ಬಹುದು, ಸೂಫಿಗಳಿರ್ಬೋದು. ಈ ಜಗತ್ತಿಗೆ ಕಾಲ ಕಾಲಕ್ಕೆ ಕಾಲ ಕಾಲಕ್ಕೆ ಹುಟ್ಟನ್ನು ಹುಟ್ಟಿ ಈ ಮನುಷ್ಯ ಕುಲವನ್ನು ಸನ್ಮಾರ್ಗದಲ್ಲಿ ತಗೊಂಡು ಹೋಗಲಿಕ್ಕೆ ಬರ್ತಾರೆ. ಆ ಒಂದು ಸನ್ಮಾರ್ಗದಲ್ಲಿ ಜನಗಳನ್ನು ತಗೊಂಡು ಹೋಗಲಿಕ್ಕೆ ಹುಟ್ಟಿದಂಥ ಸಮಾಜ ಸುಧಾರಕರಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ನಮ್ಮೆಲ್ಲರಿಗೂ ಬಹಳ ನೆಚ್ಚಿನ ಗುರುಗಳಾಗ್ತಾರೆ. ಯಾಕೆಂದರೆ ಅವರು ನೀವು ಯಾವುದೇ ಧರ್ಮದವರಾಗಿರಿ, ಎಲ್ಲ ಧರ್ಮವನ್ನು ಗೌರವಿಸುವಂಥವರಾಗಿರಿ, ಜಾತಿ ಭೇದವಿಲ್ಲದೆ ಬದುಕನ್ನು ನಾವೆಲ್ಲರೂ ಒಂದೇ ಅಂತಕ್ಕಂಥದ್ದನ್ನು ಮಾಡಿದ್ರು. ಕನಕದಾಸರು ಅದೇ ಹೇಳಿದರು, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯ ನೀನಾದರೂ ಬಲ್ಲಿರ ಬಲ್ಲಿರ. ಹಾಗೆ ನಾರಾಯಣ ಗುರುಗಳು ಹೇಳಿದ್ದು ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು. ಅದರ ಅರ್ಥ ನಮ್ಮನ್ನು ಈ ಸೃಷ್ಟಿಯನ್ನು ನಿರ್ಮಾಣ ಮಾಡಿದಂತಹ ಒಂದು ಶಕ್ತಿ ನಮ್ಮ ಹಿಂದೆ ಸದಾ ಕಾಲ ನಮ್ಮನ್ನು ನಡೆಸ್ಕೊಂಡು ಹೋಗ್ತಾ ಇರುತ್ತೆ. ಆ ಶಕ್ತಿ ಸ್ವರೂಪವನ್ನು ನಾವು ದೇವರು ಅಂತಕ್ಕಂಥ ವಿಚಾರದಲ್ಲಿ ಮೂರ್ತಿ ಸ್ವರೂಪವಾಗಾದರೂ ನೋಡ್ತೀವಿ, ಅಥವಾ ಮೂರ್ತಿ ಇಲ್ಲದೆ ಹಾಗೆಯೇ ಪ್ರಾರ್ಥನೆ ಮಾಡುವಂತಹ ರೀತಿಯಲ್ಲಾದರೂ ನೋಡ್ತೀವಿ. ಹಾಗಾಗಿ ಧರ್ಮಗಳು ಎಷ್ಟೇ ಇದ್ದರೂ ಅದು ಒಂದೇ ಧರ್ಮ, ಜಾತಿಗಳೆಷ್ಟೇ ಇದ್ದರೂ ಒಂದೇ ಜಾತಿ, ಅದು ಒಂದೇ ಮಾನವ ಜಾತಿ ಅಂತಕ್ಕಂಥದ್ದು. ಸೊ ಮಾನವ ಜಾತಿಯಲ್ಲಿರ್ತಕ್ಕಂಥ ಅನೇಕ ಸಂಕಟಗಳನ್ನು, ಅನೇಕ ಅಸೂಯೆಯ ಹಿಂಸಾತ್ಮಕವಾದಂಥ ರೀತಿಯಲ್ಲಿ ಆಗ ಇದ್ದಂಥ ಆಚಾರ ವಿಚಾರ ಸಂಪ್ರದಾಯಗಳನ್ನು ಬಹಳ ಕಟುವಾಗಿ ಅಲ್ಲದೆ ಎಲ್ಲರೂ ಒಪ್ಪಿಕೊಳ್ಳುವ ರೀತಿಯಲ್ಲಿ ಆಗೆಲ್ಲ ಆ ಭಾಗದಲ್ಲಿ ಶಂಕರಾಚಾರ್ಯರ ಅದ್ವೈತದ ಬಗ್ಗೆ ಬಹಳ ನಂಬಿಕೆ ಇದ್ದಂಥದ್ದು ಮತ್ತು ನಾರಾಯಣ ಗುರುಗಳು ಕೂಡ ಅದ್ವೈತವನ್ನು ಬಹಳಷ್ಟು ಪ್ರೀತಿಯಿಂದ ಕಂಡಂಥವ್ರು. ಪ್ರಚಾರಗಳನ್ನು ಮಾಡ್ತಾ ನಮ್ಮಿಂದ ಸಮಾಜ, ನನ್ನಿಂದ ಸಮಾಜ ಉದ್ಧಾರ ಅಲ್ಲ, ನಿಮ್ಮಿಂದ ನೀವುಗಳು ಉದ್ಧಾರ ಆಗಬೇಕಂದ್ರೆ ಈ ರೀತಿಯ ನಡೆ ಇರಬೇಕು ಅಂತ ಹೇಳಿ ಸಮಾಜವನ್ನು ತಿದ್ದುವ ಸನ್ಮಾರ್ಗಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ಬಂದಂಥವ್ರು. ವಿಶೇಷವಾಗಿ ನಾವೆಲ್ಲ ನಮ್ಮ ಮಕ್ಕಳು, ನನ್ನ ಹೆಂಡತಿ, ನಮ್ಮ ಮಕ್ಕಳು ಅಂತ ಲೌಕಿಕ ಭಾವನೆಯಲ್ಲಿ ನಮ್ಮ ಜಗತ್ತು, ನಮ್ಮ ಸುತ್ತ ಇದ್ದ ಕುಟುಂಬದ ಬಗ್ಗೆನೇ ನಾವು ಚಿಂತನೆ ಮಾಡ್ತೀವಿ. ಆದರೆ ಇಡೀ ಜಗತ್ತೇ ಅವರಿಗೆ ಕುಟುಂಬವಾಗಿ ಕಾಣ್ತದೆ. ಇಡೀ ಜಗತ್ತಿನಲ್ಲಿರೋರೆಲ್ಲರೂ ಕೂಡ ತಮ್ಮ ಒಂದು ಸಹೋದರರು, ನಮ್ಮ ಜೊತೆಯಲ್ಲೇ ಹುಟ್ಟಿದವರು, ನನ್ನ ತಂದೆ, ನನ್ನ ತಾಯಿ, ನನ್ನ ಬಂಧು, ನನ್ನ ಬಳಗ ಅಂತ ಇಡೀ ಪ್ರಪಂಚವನ್ನೇ ಪ್ರೀತಿಸ್ತಕ್ಕಂತಹ ಬಹುದೊಡ್ಡ ವಿಶಾಲವಾದ ದೈವ ಸಂಭೂತರಾದಂತಹ ಒಂದು ಹುಟ್ಟು ಇವರೆಲ್ಲರದ್ದು ಕೂಡ ಆಗಿರ್ತದೆ. ಆ ದೈವ ಸಂಭೂತ ಹುಟ್ಟಿನೊಂದಿಗೆ ಬಂದಂಥವರೆಲ್ಲರೂ ಕೂಡ ನಮ್ಮ ಏಳ್ಗೆಗಾಗಿ ಬಂದಿದ್ದಾರೆ ಅಂದಾಗ ಪ್ರತಿಯೊಬ್ಬರೂ ಕೂಡ, ಬಸವಣ್ಣನವರು ಕೂಡ ಮಹಿಳಾ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತಿರ್ತಾರೆ, ಮಹಿಳೆಯ ರಕ್ಷಣೆ ಬಗ್ಗೆ ಮಾತಾಡ್ತಾರೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕೂಡ ಅವತ್ತಿನ ಕಾಲಕ್ಕೆ ಇದ್ದಂಥ ಅನಿಷ್ಟ ಪದ್ಧತಿಯ ಬಗ್ಗೆ ಬಹಳ ಗಟ್ಟಿಯಾಗಿ ಮಾತಾಡ್ತಾರೆ. ಮೇಲ್ವರ್ಗದ ಜಾತಿಯವರು ಬಂದ ಕೂಡಲೇ ಆಗೆಲ್ಲ ನಮ್ಮ ಹಾಗೆ ಗೌರವಯುತವಾಗಿ ರವಿಕೆಯನ್ನು ಧರಿಸೋದು ಆ ಥರದ್ದೆಲ್ಲ ಇರಲಿಲ್ಲ ಅನ್ನೋ ಕಾರಣಕ್ಕೆ ಮೇಲ್ವರ್ಗದವರು ಬರ್ತಿದ್ದ ಹಾಗೆ ಸೆರಗನ್ನು ಸರಿಸಿ ರವಿಕೆ ಇಲ್ಲದ ಆ ದೇಹವನ್ನು ತೋರಿಸಿದರೆ ಅದು ಬಹುದೊಡ್ಡ ಗೌರವವನ್ನು ಆ ಮೇಲ್ವರ್ಗದ ಸಮಾಜಕ್ಕೆ ನೀಡಿದಂತೆ ಅನ್ನುವಂಥ ಬಹಳ ಕೆಟ್ಟ ರೀತಿಯ ಒಂದು ಸಂಪ್ರದಾಯವನ್ನು ಇಟ್ಕೊಂಡಂಥ ದಿನಗಳಲ್ಲಿ ಮಹಿಳೆಯರಿಗೂ ಕೂಡ ಜೀವಿಸುವ ಗೌರವವನ್ನು ಪಡೆದುಕೊಳ್ತಕ್ಕಂಥ, ಸಮಾನತೆಯನ್ನು ಪಡ್ಕೊಳ್ತಕ್ಕಂಥ ಹಕ್ಕಿದೆ ಅನ್ನುವ ಕಾರಣಕ್ಕೆ ಮಹಿಳಾ ಪರವಾದ ದನಿಯಾದಂತಹ ಸದ್ಗುರು ನಾರಾಯಣ ಗುರೂಜಿಯವರು. ಬಹಳ ಹೆಮ್ಮೆ ಅನಿಸುತ್ತೆ ಇಂಥ ಮಹನೀಯರನ್ನೆಲ್ಲ ನಾವು ಕೇಳೋದು, ಅವ್ರ ಬಗ್ಗೆ ತಿಳ್ಕೊಳ್ಳೋದು, ಅವ್ರ ಬಗ್ಗೆ ಅಭಿಮಾನದಿಂದ ಇರೋದು ಬಹಳ ನಮ್ಗಳಿಗೆ ಪುಣ್ಯ. ಇದು ಹೆಮ್ಮೆ ಅನ್ನೋದಕ್ಕಿಂತಲೂ ಕೂಡ ಪುಣ್ಯವೇ ಅಂತಲೇ ನಾವು ಭಾವಿಸ್ಬೇಕಾಗತ್ತೆ. ಅವ್ರಿಗೆ ಸ್ವತಃ ಮದುವೆ ಆದರೂ ಕೂಡ ಹೆಂಡತಿ ಮುಖ್ಯ ಅಲ್ಲ, ಹೆಂಡತಿಗಿಂತಲೂ ಸಮಾಜವೇ ಹೆಂಡತಿ, ಸಮುದಾಯವೇ ಹೆಂಡತಿ, ತನ್ನ ಸುತ್ತ ಇರತಕ್ಕಂಥ ಮಾನವ ಜಗತ್ತೇ ಹೆಂಡತಿ, ತಂದೆ ತಾಯಿ ಬಂಧು ಬಳಗ ಅಂತ ಜೀವಿಸಿದಂಥ ಮಹಾನ್ ಸದ್ಗುರು. ಹಾಗಾಗಿ ಇವತ್ತು ಇವರ ಹೆಸರಿನಲ್ಲಿ ಪರಿವರ್ತನಾ ಶ್ರೀ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದಕ್ಕೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಪ್ರತಿಯೊಬ್ಬರ ಬದುಕಿನಲ್ಲೂ ಕೂಡ ಪರಿವರ್ತನೆ ಅಂತಕ್ಕಂಥದ್ದು ಬರಲೇಬೇಕು. ಸಮಾಜ ಪರಿವರ್ತನೆಗೊಳ್ಬೇಕು, ಕುಟುಂಬ ಪರಿವರ್ತನೆಗೊಳ್ಬೇಕು, ದೇಶ ಪರಿವರ್ತನೆಗೊಳ್ಳಬೇಕು, ಸುಧಾರಣೆಗೊಳ್ಬೇಕು ಅಂದರೆ ಈಶನನ್ನು ಪೂಜೆ ಮಾಡಿದ್ರೆ ಮಾತ್ರ ಅಲ್ಲ, ಈಶನ ಸೇವೆ ಮಾಡಿದ್ರೆ ಮಾತ್ರ ನಮಗೆ ಏನೋ ಒಂದು ದೊಡ್ಡ ಸುಧಾರಣೆ ಪರಿವರ್ತನೆ ಆಗುತ್ತೆ ಅಂತಲ್ಲ. ದೇಶ ಸೇವೆಯೇ ಈಶ ಸೇವೆ. ಇದನ್ನು ಕೂಡ ಬಹಳ ಮುಖ್ಯವಾಗಿ ಹೇಳಿದಂಥವ್ರು ಬ್ರಹ್ಮರ್ಷಿ ನಾರಾಯಣ ಗುರುಗಳು. ಹಾಗೆ ಇವತ್ತು ನಾವಿಲ್ಲಿ ಬಂದು ನಿಂತಿದ್ದೇವೆ ಅಂತ ಹೇಳಿದ್ರೆ ನಮ್ಮ ಬದುಕುಗಳಲ್ಲಿ ಒಂದು ಬದಲಾವಣೆಯನ್ನು, ಒಂದು ಸುಧಾರಣೆಯನ್ನು, ಅಥವಾ ಒಂದು ಪರಿವರ್ತನೆಯನ್ನು ವೈಯಕ್ತಿಕ ನೆಲೆಗಟ್ಟಿನಲ್ಲಿ ನಾವು ನೋಡಿದಾಗಲೂ ಕೂಡ ನಾವು ಏನು ಆಗಿದ್ವಿ, ಇವತ್ತು ಏನು ಆಗಿದ್ದೀವಿ, ಈ ಒಂದು ಬದಲಾವಣೆಯ ಒಂದು ಚಿತ್ರಣ ಏನಿದೆಯಲ್ಲ ಅಂಥದ್ದನ್ನೇ ನಿರೀಕ್ಷೆ ಮಾಡ್ತಾ ಇದ್ದಿದ್ದು. ವೈಯಕ್ತಿಕವಾಗಿ ಯಾರೆಲ್ಲರೂ ಕೂಡ ತಮ್ಮ ಅಭಿವೃದ್ಧಿಯನ್ನು ಕಾಣ್ತಿರೋ ಆ ಒಂದು ವೈಯಕ್ತಿಕ ನೆಲೆಗಟ್ಟಿನ ಅಭಿವೃದ್ಧಿ ನಿಮ್ಮ ಒಂದು ಜ್ಞಾನದ ಪರಿಧಿ ಮತ್ತು ನಿಮ್ಮ ಬದುಕಿನ ಪರಿಧಿ ವಿಸ್ತಾರ ಆದ ಹಾಗೆಲ್ಲ ನಿಮ್ಮ ಕುಟುಂಬಕ್ಕೆ ಬಹುದೊಡ್ಡ ಶಕ್ತಿಯಾಗಿ ನೀವು ನಿಲ್ತೀರಿ. ಆ ಕುಟುಂಬವೂ ಕೂಡ ಪರಿವರ್ತನೆಯನ್ನು ಹೊಂದುತ್ತೆ. ಉದಾಹರಣೆಗೆ ನಮ್ಮ ಹಿಂದಿನ ಪೂರ್ವಜರೆಲ್ಲ ವಿದ್ಯೆ ಇಲ್ಲದೆ ನರಳದಂಥವ್ರು, ಕೆಲವರೇ ಕೈಯಲ್ಲಿ ವಿದ್ಯೆ ಇದ್ದಂಥದ್ದು. ಇವತ್ತು ಇಷ್ಟು ವಿದ್ಯೆ ನಮಗೆ ಸಿಗ್ತಾ ಇದೆ ಅಂದರೆ ಅದು ಕೂಡ ನಮ್ಮ ಒಂದು ಪರಿವರ್ತನೆಗೆ ಬಹುದೊಡ್ಡ ಬುನಾದಿ ಅಂತ ನಾವು ಹೇಳಬೇಕಾಗತ್ತೆ. ಹಾಗಾಗಿ ಶಿಕ್ಷಣ ಮತ್ತು ಜ್ಞಾನ ಈ ಥರದಕ್ಕೆಲ್ಲದಕ್ಕೂ ಕೂಡ ಅಸ್ಪೃಶ್ಯತೆ ನಿವಾರಣೆ ಅಂಥದಕ್ಕೆಲ್ಲ ಹೋರಾಟ ಮಾಡಿದವರು. ನಮ್ಮಂಥವ್ರ ಜೀವನದಲ್ಲಿ ಈ ರೀತಿಯ ಒಂದು ಬದಲಾವಣೆಗಳಾಗಬೇಕು ಅಂತ ಹೇಳಿದ್ರೆ ನಾವು ಅದಕ್ಕೆ ಕಾರಣ ಅಲ್ಲ, ನಾನು ಅಲ್ಲ, ನಮ್ಮ ಸುತ್ತಲಿನ ಸಮಾಜವೇ ನಮ್ಮ ಗುರುವಾಗಿ ನಮ್ಮನ್ನು ಪರಿವರ್ತನೆ ಹೊಂದಿಸಿರುತ್ತೆ. ಸಮಾಜವೇ ನಮಗೊಂದು ಗುರುವಾಗಿರುತ್ತೆ. ಸೊ ಅಂತಹ ಸಮಾಜದಲ್ಲಿ ಬೆಳೀತಾ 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 ನಾಟಕ, ಸಿನಿಮಾ ಮತ್ತೊಂದು ಮಗದೊಂದು ನಾವು ಬದಲಾವಣೆ ಆಗ್ತಾ ವ್ಯಕ್ತಿಗತವಾಗೂ ಕೂಡ ಪರಿವರ್ತನೆ. ನಮಗೆ ಮಾತಾಡೋಕ್ಕೆ ಬರ್ತಿರ್ಲಿಲ್ಲ. ಒಂದು ಸಣ್ಣ ಬಡತನದ ಕುಟುಂಬದಿಂದ ಬಂದು ಅತ್ಯಂತ ಮುಗ್ಧ ಒಂದು ಹೆಣ್ಮಗಳಿಗೆ 16-17 ವರ್ಷದ ಮದುವೆ ಆದಂಥ ಹೆಣ್ಮಗು, ಅಂಜಿಕೆ, ಹೊರಗಿನ ಜಗತ್ತೇ ಗೊತ್ತಿಲ್ಲದೆ ಬದುಕಿದಂಥ ಹೆಣ್ಮಕ್ಳು ಇವತ್ತು ನಾವು ಬಂದು ಇಲ್ಲಿ ಮಾತಾಡ್ತೀವಿ ಅಂತ ಹೇಳಿದರೆ ಅದು ಸಮಾಜವೇ ಕಲಿಸಿರ್ತಕ್ಕಂಥ ಅನೇಕ ಪಾಠಗಳಿಂದಾಗಿ ನಾವು ಇಲ್ಲಿ ಬಂದಿದ್ದೀವಿ ಅಂತ ಹೇಳ್ತೀವಿ. ಸೊ ಸಮಾಜವೇ ಒಂದು ಗುರು. ನನ್ನ ರಾಜಕೀಯ ಕ್ಷೇತ್ರದಲ್ಲಿ ಇವತ್ತು ನೀವು ನನಗೆ ಸಂತೋಷ ಏನು ಅಂತ ಹೇಳಿದ್ರೆ, ಇಲ್ಲಿ ಸಮಾಜ ಮುಖ್ಯ ಅಲ್ಲ, ಮಾನವ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ನಾವು ಗುರುತಿಸ್ಬೇಕು, ಗಮನಿಸ್ಬೇಕು ಅಂತ ಅವರ ಪರಿವರ್ತನೆಯನ್ನು, ಅವರ ಸಾಧನೆಯನ್ನು ಗುರುತಿಸ್ಬೇಕು, ಹೆಮ್ಮೆ ಪಡಬೇಕು, ಖುಷಿ ಪಡಬೇಕು ಅಂತಕ್ಕಂಥ ಒಂದು ನಂಬಿಕೆಯ ಸಿದ್ಧಾಂತದ ನಂಬಿಕೆಯನ್ನು ಇಟ್ಕೊಂಡು ಅನೇಕ ಜನರನ್ನು ನಮ್ಮನ್ನು ಕರೆದು ನೀವು ಸನ್ಮಾನ ಮಾಡಿದಿರಿ. ಬರೀ ನಮ್ಮ ಜಾತಿಯವರಿಗೆ ಸನ್ಮಾನ ಮಾಡ್ಕೊಳ್ಬೇಕು ಆ ಥರ ಇಲ್ಲ. ಯಾಕೆಂದರೆ ಈ ಸಿದ್ಧಾಂತವನ್ನು ನೀವು ಪರಿಪಾಲನೆ ಮಾಡ್ಕೊಂಬಂದ್ರೆ ನಮ್ಮ ಬಂಗಾರಪ್ಪ ಅವರು ಅಷ್ಟೇ. ಇವತ್ತು ನಾವು ಬಂಗಾರಪ್ಪಾಜಿಯವ್ರನ್ನ ನಾನು ನೆನೆಸ್ತೀನಿ ಯಾಕಂತ ಹೇಳಿದ್ರೆ, ನನ್ನ ರಾಜಕೀಯ ಕ್ಷೇತ್ರದ ಬೀಜ ಮಂತ್ರವನ್ನು, ಓಂ ಅಂತಕ್ಕಂಥ ಬೀಜ ಮಂತ್ರವನ್ನು ಕೊಟ್ಟಂಥ ಗುರುವೇ ಬಂಗಾರಪ್ಪನವರು. ಸೊ ಹಾಗಾಗಿ ಹಿಂದುಳಿದ ವರ್ಗದ ನಾಯಕರುಗಳಲ್ಲಿ ಬಂಗಾರಪ್ಪ ಅವರು, ದೇವರಾಜ ಅರಸರು, ಇಂದಿನ ಸಿದ್ದರಾಮಯ್ಯನವರು ಎಲ್ಲರೂ ಕೂಡ ಇಂತಹ ಪರಿವರ್ತನೆಗಳಿಗಾಗಿ, ಸಮಾಜದ ಪರಿವರ್ತನೆ ಸುಧಾರಣೆಗೋಸ್ಕರನೇ ಇವರೆಲ್ಲರೂ ರಾಜಕಾರಣದಲ್ಲಿ ಬಂದು ಹೋಗಿದ್ದಾರೆ. ಅವರೆಲ್ಲ ಭಕ್ತಿ ಮಾರ್ಗಗಳಲ್ಲಿ ಬಂದಂಥವರಾಗಿದ್ದರೆ, ಇನ್ನು ಕೆಲವರು ರಾಜಕೀಯ ಕ್ಷೇತ್ರದಲ್ಲಿ ಬಂದರೂ ಕೂಡ ನಮ್ಮ ಹಿಂದುಳಿದ, ತುಳಿತಕ್ಕೊಳಗಾದ ಶೋಷಿತ ಸಮುದಾಯಗಳ ಬಗ್ಗೆ ಅತೀವವಾದ ಕಾಳಜಿಯನ್ನು ಇಟ್ಕೊಂಡು ಬಂದಂಥವರು ಬಂಗಾರಪ್ಪನವರು ಮತ್ತು ನಮ್ಮ ಸಿದ್ದರಾಮಯ್ಯನವರು. ಬೇರೆ ಬೇರೆಯವರು ಮಾಡಿರ್ಬೋದು, ಆದರೆ ನಮಗೆ ಕಣ್ಣಿಗೆ ಕಾಣುವಂತಹ ಒಂದು ರೀತಿಯಲ್ಲಿ ನಮ್ಮ ಬಗ್ಗೆ ತುಡಿತವನ್ನು ನಾವು ನೋಡ್ಬೋದು.